ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರ್ಬೇಕಂತ ಬೆಳಗ್ಗೆ ಡೈಲಿ ರೂಟೀನ್ ಐದು ಗಂಟೆಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ಐದು ಗಂಟೆ ಆಗಿದೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇನ್ನೂ ಎಲ್ಲ ಕತ್ತಲೆ ಇದೆ. ಇವಾಗ ನಾನು ಬಾಗಿಲು ತೆಗಿಲಿಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನಮ್ಮೂರಲ್ಲಿ ಬಸವೇಶ್ವರ ದೇವಸ್ಥಾನ ಇದೆ. ಅಲ್ಲಿ ದಿನ ಬೆಳಗ್ಗೆ ಮೈಕ್ ಹಚ್ತಿರ್ತಾರೆ, ಕೇಳ್ತಾ ಇದ್ದಲ್ಲ ಸೌಂಡ್. ಐದು ಗಂಟೆ ಇದೆ ಸಮಯ, ಯಾರೂ ಇಲ್ಲ. ಈ ಸಮಯದಲ್ಲಿ ನಾವು ಎದ್ದು ದಿನನಿತ್ಯ ಒಂದು ಸ್ವಲ್ಪ ಶಾಂತವಾದ ವಾತಾವರಣದಲ್ಲಿ ಇರೋದ್ರಿಂದ ನಮ್ಮ ಮೈಂಡನ್ನು ಶಾಂತವಾಗಿರ್ತದೆ. ನಮ್ಮ ಮೈಂಡ್ ಶಾಂತವಾಗಿತ್ತು ಅಂದ್ರೆ ನಮ್ಮ ಶರೀರ ಸ್ವಸ್ಥವಾಗಿರ್ತದೆ. ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ನೈಟೇ ಎಲ್ಲ ಕೆಲಸ ಮಾಡಿಬಿಟ್ಟೆ ಮಲಗೋದು. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಒಂದು ಸ್ವಲ್ಪ ಸಮಯ ಕೂಡಬೇಕು, ನನ್ನ ಜೊತೆ ನಾ ಕಳಿಬೇಕು ಟೈಮ. ನನ್ನ ಮನಸ್ಸು ಏನು ಹೇಳ್ತದೆ ಅದನ್ನು ನಾನು ಕೇಳಬೇಕು. ನನ್ನ ವಿಚಾರಗಳು ಏನು ಬರ್ತಿರ್ತದೆ ಅದನ್ನು ನಾನು ಅಬ್ಸರ್ವ್ ಮಾಡಬೇಕು. ಅಂದ್ರೆ ಒಳ್ಳೊಳ್ಳೆ ವಿಚಾರ ಬರೋವಂಥದ್ದು ನಾನು ಒಂದು ಅಲ್ಲಿ ನೋಡೋಕೆ ಇಷ್ಟಪಡ್ತಿರ್ತೀನಿ. ಯಾಕಂದರೆ ನನ್ನ ಮನಸ್ಸಿನಲ್ಲಿ ಯಾವುದೂ ಗೊಂದಲ ಇರೋಕ್ಕೆ ನನಗೆ ಇಷ್ಟ ಇಲ್ಲ. ನೈಟ್ನೇ ನಾ ಎಲ್ಲ ಮಾಡಿ ಮಲಗೋದು, ಎಲ್ಲ ಪಾತ್ರೆಗಳನ್ನೆಲ್ಲ ತಿಕ್ಕಿಬಿಟ್ಟು ಮಾಡಿ ನಾನು ಮಲಗೋದು. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮನೆಯಲ್ಲಿ ಏನೂ ಕೆಲಸ ಇಲ್ಲ, ಇವಾಗ ಏನೂ ಇಲ್ಲ. ನಾನು ಎದ್ದು ಇವಾಗ ಮೆಡಿಟೇಷನ್ ಮಾಡ್ತೇನೆ. ಮೆಡಿಟೇಷನ್ ಮಾಡಿದ ನಂತರ ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿ ಪೂಜೆ ಪುನಸ್ಕಾರ ಮಾಡ್ತೀನಿ. ಇವಾಗ ಐದು ಗಂಟೆ ಆಗಿದೆ. ಇವಾಗ ಇದೊಂದು ವಿಡಿಯೋ ಮಾಡಿ ಒಂದು ಸ್ವಲ್ಪ ಶಾಂತವಾದ ವಾತಾವರಣದಲ್ಲಿ ನನಗೆ ಕೂಡಬೇಕಂತ ಆಸೆ. ಎಲ್ಲ ನೈಟ್ನೇ ಎಲ್ಲ ಕೆಲಸ ಮಾಡಿಬಿಟ್ಟು ನಾನು ಮಲ್ಕೊಳ್ಳೋದು. ಬೆಳಗ್ಗೆ ಎದ್ದ ತಕ್ಷಣ ಯಾವುದೂ ಕೆಲಸ ಇಟ್ಕೊಳ್ಳೋದಿಲ್ಲ. ಏನು ಸುಮ್ಮನೆ ಕಸ ಬರ್ಗಿ ತೊಗೊಂಡು ಹೆಂಗೆ ಹೆಂಗೆ ಮಾಡಿ ಇದು ಮಾಡಿಬಿಡ್ತೀನಿ. ಇವಾಗೆಲ್ಲ ನನ್ನ ಮಕ್ಕಳು ಒಳಗಡೆ ಮಲ್ಕೊಂಡಿದ್ದಾರೆ. ಈ ಟೈಮ್ನಾಗ ಯಾವುದೂ ಮನೆಯಲ್ಲಿ ಗದ್ದಲನೂ ಇರೋದಿಲ್ಲ. ನನ್ನ ಮನೆಯಲ್ಲಿ ನಾನು ದಿನಾನೂ ಗದ್ದಲ ಮಾಡೋನು ಬಿಡೋದಿಲ್ಲ. ನನ್ನ ಮಕ್ಕಳು ಸೈಲೆಂಟಾಗಿ ಮೇಂಟೆನ್ಸ್ ಮಾಡೋದು ನಾನು ಹೇಳ್ಕೊಡ್ತಿರ್ತೀನಿ. ಯಾಕಂದರೆ ಭಾಳ ಮನೆಯಲ್ಲಿ ಕಿರಿಕಿರಿ ಗದ್ದಲ ಈ ಥರ ಇರೋದ್ರಿಂದ ಮೈಂಡ್ ಯಾವಾಗಲೂ ಏನು ಇರ್ತದೆ, ಗಜಿಬಿಜಿ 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 ಅಂತ ಅನ್ನಿಸ್ತದೆ, ಕ್ಲಿಯರಾಗಿರಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ನಾವು ಮಾತಾಡಬೇಕು, ಅನಾವಶ್ಯಕವಾಗಿ ಹೆಚ್ಚಿಗೆ ನಾವು ಮಾತಾಡೋಕ್ಕೆ ಹೋಗಬಾರ್ದು. ಇದು ನನ್ನ ಜೀವನದಲ್ಲಿ ಕಲ್ತಿರುವಂಥ ಒಂದು ದೊಡ್ಡ ಪಾಠನ ನಿಜವಾಗ್ಲೂ ಹೇಳಬೇಕು ಅಂದ್ರೆ. ಯಾಕಂದರೆ ಹುಟ್ಟುತ್ತಲೇ ಯಾವುದೂ ಕಲ್ತಿರಲ್ಲ, ನಾವು ಸ್ಟೆಪ್ ಬೈ ಸ್ಟೆಪ್ಪ ಕಲಿತಾ ಹೋಗ್ತಾ ಇರಬೇಕು. ಇನ್ನು ನಾನು ಸ್ನಾನ ಎಲ್ಲ ಆದ ನಂತರ ದೇವ್ರ ಪೂಜೆ ಮಾಡ್ತೀನಿ. ದೇವ್ರ ಪೂಜೆ ಆದ ತಕ್ಷಣ ಅಡುಗೆ ಎಲ್ಲನೂ ಮಾಡ್ತೀನಿ. ಇವಾಗ ಐದು ಗಂಟೆ ಆಗಿದೆ, ಒಳ್ಳೆ ತಂಪಾದ ಗಾಳಿ ಬರ್ತಾಯಿದೆ. ನಾನು ಇಲ್ಲೇ ಸೋಫಾ ಮೇಲೆ ಕೂತು ಮೆಡಿಟೇಷನ್ ಮಾಡೋದು. ಇವಾಗೊಂದು ಮಾರ್ನಿಂಗ್ ಮೆಡ್ ಒಂದು ವಿಡಿಯೋ ಮಾಡಬೇಕು ಅಂತ ಇದು ನಾನು ಮಾಡ್ತಾಯಿದ್ದೀನಿ. ಐದು ಗಂಟೆಗೆ ನಾನು ಏಳೋದು. ನಿಜವಾಗ್ಲೂ ಹೇಳಬೇಕಂದ್ರೆ ನಾಲ್ಕು ಗಂಟೆಗೆ ಏಳೋಕೆ ನನಗೆ ಭಾಳನೇ ಇಷ್ಟ ಆಗ್ತಿಲ್ಲ. ಮೊದಲೆಲ್ಲ ನಾಲ್ಕು ಗಂಟೆಗೆ ಏಳ್ತಿದ್ದೆ, ಇವಾಗ ಆಗ್ತಿಲ್ಲ. ಐದು ಗಂಟೆಗೆ ಏಳ್ತಾ ಇರ್ತೀನಿ. ಒಳಗಿನ್ನೂ ನಂದೇನು ಮೂವತ್ತು ದಿನಸ ದಿವದ ದಿವಸದ ಒಳಗೆ ಒಂದು ಇಪ್ಪತ್ತು ದಿವಸ ಆದರೂ ನಾನು ಈ ಡೈಲಿ ರುಟೀನ ಫಾಲೋ ಮಾಡಬೇಕು. ಅಂದ್ರೆ ಅದರಲ್ಲಿ ಒಂದು ಹತ್ತು ದಿವಸ ಹೆಚ್ಚು ಕಮ್ಮಿ ನಾವು ಏಳ್ದೇರು ಇರೋಕ್ಕೂ ಆಗ್ತದೆ. ನಾ ಸಣ್ಣ ಖಂಡಿತ ಎದ್ದೇ ಏಳ್ತೀನಿ ಅಂತ ಅನ್ನಲ್ಲ. ಅದರಲ್ಲಿ ಹತ್ತು ದಿವಸನೂ ನಮಗೆ ಒಮ್ಮೊಂದು ಸರಿ ಏನಾದರೂ ಒಂದು ಪ್ರಾಬ್ಲಮ್ ಆಗಿರ್ತದೆ, ಖಂಡಿತ ಪ್ರಾಬ್ಲಮ್ ಬರ್ತಿರ್ತದೆ. ಅದನ್ನು ಸರಿಪಡಿಸ್ಕೊಂಡು ಮತ್ತು ನಾವು ಜೀವನದಲ್ಲಿ ತಿಂಗಳಲ್ಲಿ ಬರುವಂಥ ಒಂದು ಮೂವತ್ತು ದಿವಸದಲ್ಲಿ ನಾವು ಇಪ್ಪತ್ತೈದು ದಿವಸ ಆದರೂ ಡೈಲಿ ರುಟೀನ್ ಮಾಡಬೇಕು, ಇಪ್ಪತ್ತ್ಮೂರು ದಿವಸ ಆದರೂ ಡೈಲಿ ರುಟೀನ್ ಮಾಡಬೇಕು. ಅದರಲ್ಲಿ ಒಂದು ಐದಾರು ಡೈಲಿ ರುಟೀನ್ ತಪ್ಪಿದ್ರು ತಪ್ಪಿದ್ರೂ ಪರವಾಗಿಲ್ಲ. ಈ ಡೈಲಿ ರುಟೀನ ನಾವು ಯಾಕೆ ಇದನ್ನು ನಾವು ಮಾಡಬೇಕು ಅಂತಂದ್ರೆ ಇದು ಆತ್ಮವಿಶ್ವಾಸ ನಮ್ಗೆ ಹೆಚ್ಚಾಗ್ತದೆ. ನಮ್ಮ ಮನಸ್ಸಿನಲ್ಲಿ ಏನು ನಮಗೆ ಮಾಡೋಕ್ಕಾಗಲ್ಲ ಅಂತ ಅನ್ಕೋತಿರ್ತೀವಲ್ಲ, ಅದು ಮಾಡೋಕ್ಕೆ ನಮಗೊಂದು ಉತ್ಸಾಹ ಕೊಡ್ತದೆ, ಉಲ್ಲಾಸ ಕೊಡ್ತದೆ. ನಾನು ಮಾ ಇವತ್ತು ಏನಾದರೂ ಒಂದು ಜೀವನದಲ್ಲಿ ಮಾಡ್ಬೇಕಂತ ಅಂದ್ಕೊಂಡಿರ್ತೀನಿ, ಮಾಡಬಲ್ಲೆ, ಇದು ಸರಿ ಆಗುತ್ತದೆ ಅನ್ನೋವಂಥದ್ದು ಒಂದು ಹಂಡ್ರೆಡ್ ಪರ್ಸೆಂಟ್ ಒಳಗೆ ತೊಂಬತ್ತೈದು ಪ್ರಸ್ ಪರ್ಸೆಂಟ್ ಆದ್ರೂ ವಿಶ್ವಾಸ ತುಂಬುತ್ತದಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇರ್ತೀನಿ. ಯಾಕಂದರೆ ಇದು ನಾ ಮಾಡಿದ ಬಳಕೆ ನನಗೆ ನನಗೆ ನಾನೇ ಚಾಲೆಂಜ್ ಮಾಡ್ಕೋತಿರ್ತೀನಿ. ನನಗೆ ನಾನೇ ಡೈಲಿ ರುಟೀನ್ ಅಂದರೆ ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಈ ಥರ ಮಾಡು, ಈ ಥರ ಮಾಡುತ್ತೆ. ಸಣ್ಣ ಪುಟ್ಟದ ಸಣ್ಣ ಪುಟ್ಟದಾಗಿ ನಾನು ಏನು ಮಾಡ್ತೀನಿ, ನನ್ನ ಮನಸ್ಸಿಗೆ ನಾನು ಕೆಲಸ ಕೊಡ್ಕೋತು ಈ ಶರೀರದಿಂದ ನಾನು ಕೆಲಸ ತಗೋತೀನಿ. ಯಾಕಂದರೆ ನಮಗೆ ದೈಹಿಕವಾಗಿ ಮಾನಸಿಕವಾಗಿ ಎರಡೂ ನಮ್ಗೆ ಕೆಲಸ ಮಾಡೋದರಲ್ಲಿ ನಾವು ಸಿದ್ಧವಾಗಿರಬೇಕು. ಅದಕ್ಕೆ ಮಾರ್ನಿಂಗ್ ಇವತ್ತು ಎಲ್ಲರಿಗೂ ಆ ಭಗವಂತ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತಿ ಕೊಟ್ಟು ದೈಹಿಕವಾಗಿ ಮಾನಸಿಕವಾಗಿ ಶಕ್ತಿಶಾಲಿ ಮಾಡಲಿ. ಈ ನಮ್ಮ ಭರತ ಭೂಮಿ ಸದಾ ಶಾಂತವಾಗಿ ಇರಬೇಕು ಅನ್ನುವಂಥದ್ದು ಒಂದು ಆಸೆ. ಯಾವುದು ಜಗದಾಗ ಜಗಳ ಕದನ ಇಲ್ಲದೆ ಎಲ್ಲರೂ ಪ್ರೇಮದಿಂದ ಜೀವನ ಮಾಡಬೇಕಂತ ನನಗೆ ಆಸೆ. ಯಾಕಂದರೆ ಎಲ್ಲ ಇದ್ರೂ ಯಾಕೆ ನಾವು ಜಗಳ ಮಾಡ್ಕೋತ ಈ ಈ ಸಮಾಜದಲ್ಲಿ ಬದುಕಬೇಕು? ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಎಲ್ಲರಿಗೂ ನಾವು ಏನು ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ನನಗೆ ಹೇಳೋಕ್ಕೆ ಇಷ್ಟಪಡ್ತಾ ಇರ್ತೀನಿ. ಇದು ಮಾರ್ನಿಂಗ್ ಡೈಲಿ ರುಟೀನ ನಿಮಗೊಂದು ಸುಮ್ಮನೆ ಸ ಚಿಕ್ಕದಾಗಿ ತೋರಿಸ್ಬೇಕಂತ ಅನ್ನಿಸ್ತು, ಅದಕ್ಕೆ ಇವಾಗ ಎದ್ದೀನಿ. ನೋಡ್ತಾ ಇದ್ದೀರಲ್ಲ. ಸರ್ವೇ ಜನ ಸುಖಿನೋ ಭವಂತು.